ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ ಶೀಟ್. ಸಿರಸಿ ಹಿಂದೂಗಳ ಸಾರ್ವಜನಿಕ ಯುಗಾದಿ ಉತ್ಸವವನ್ನು ಇಪ್ಪತ್ತಾರು ವರ್ಷ ದೇಶಕ್ಕೆ ಮಾದರಿಯಾಗಿ ನಡೆಸಿ ಇಪ್ಪತ್ತೇಳನೇ ಯುಗಾದಿ ಉತ್ಸವವನ್ನು ಮಾರ್ಚ್ ಮೂವತ್ತರಂದು ಶಿರಸಿಯಲ್ಲಿ ವಿಜೃಂಭಣೆ ಹಾಗೂ ವಿನೂತನವಾಗಿ ಆಚರಿಸಲು ಸಿದ್ಧತೆ ನಡೆಸುತ್ತಿದ್ದೇವೆ ಎಂದು ಸಾರ್ವಜನಿಕ ಯುಗಾದಿ ಉತ್ಸವ ಸಮಿತಿ ಅಧ್ಯಕ್ಷ ರಮೇಶ್ ದುಬಾಶಿ ತಿಳಿಸಿದರು.
ಅವರು ಸೋಮವಾರ ಶಿರಸಿ ನಗರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿರಸಿ ನಗರದ ವಿಕಾಸಾಶ್ರಮ ಮೈದಾನದಲ್ಲಿ ಏಳು ಗಂಟೆಗೆ ಸ್ತಬ್ಧಚಿತ್ರ ಹಾಗೂ ರೂಪಕಗಳನ್ನೊಳಗೊಂಡ ಶೋಭಾಯಾತ್ರೆ ಸೋಂದಾ ಸ್ವರ್ಣವಲ್ಲಿಯ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಹಾಗೂ ಬಣ್ಣದ ಮಠದ ಶ್ರೀ ಶಿವಲಿಂಗ ಸ್ವಾಮೀಜಿ ಚಾಲನೆ ನೀಡಲಿದ್ದಾರೆ. ಉಭಯ ಶ್ರೀಗಳನ್ನು ವೇದಘೋಷ, ಪಂಚವಾದ್ಯ, ಪೂರ್ಣಕುಂಭದ ಮೂಲಕ ಸ್ವಾಗತಿಸಲಿದ್ದೇವೆ. ಸ್ತಬ್ಧ ಚಿತ್ರಗಳ ಮೆರವಣಿಗೆಯು ವಿಕಾಸಾಶ್ರಮ ಮೈದಾನದಿಂದ ಆರಂಭಗೊಂಡು ಅಶ್ವಿನಿ ಸರ್ಕಲ್, ಸಿಪಿ ಬಜಾರ್, ಬಿಡ್ಕೆಬೈಲ್, ಗೋಪಾಲಕೃಷ್ಣ ದೇವಸ್ಥಾನದ ಮೂಲಕ ಮಾರಿಕಾಂಬಾ ದೇವಾಲಯದ ಎದುರು ಮುಕ್ತಾಯಗೊಳ್ಳಲಿದೆ. ನಂತರ ದೇವಾಲಯದಲ್ಲಿ ಧರ್ಮಸಭೆ ನಡೆಯಲಿದೆ ಎಂದರು.
ಇಪ್ಪತ್ತೇಳನೇ ವರ್ಷದ ವಿಶ್ವಾವಸು ನಾಮ ಸಂವತ್ಸರದ ಹಾಗೂ ನೂತನ ವರ್ಷದ ಆಚರಣೆಯ ಉತ್ಸವಕ್ಕೆ ನಾವೆಲ್ಲ ಅಣಿಯಾಗಿದ್ದೇವೆ. ಬಹಳ ವಿಜೃಂಭಣೆಯಿಂದ ವಿನೂತನವಾಗಿ ಇಡೀ ನಾಡಿಗೆ ಮಾದರಿಯಾಗಿ ಈ ಹಬ್ಬವನ್ನು ಆಚರಿಸಬೇಕು ಅಂತೇಳಿ ನಾವು ಮನಗಂಡಿದ್ದೇವೆ. ಈ ಒಂದು ಉತ್ಸವವನ್ನು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಇಡೀ ದೇಶಕ್ಕೆ ಮಾದರಿಯಾಗಿ ಸಿರ್ಸಿ ಉತ್ಸವ ಸಮಿತಿ, ಯುಗಾದಿ ಉತ್ಸವ ಸಮಿತಿ ಬಹಳ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದೆ. ಕಳೆದ ಸಾಕಷ್ಟು ಜನರು ಈ ಸಮಿತಿಯಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡಿ ಸಿರ್ಸಿಯಲ್ಲಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುವುದಲ್ಲದೆ ಇಡೀ ಜಿಲ್ಲೆಯಲ್ಲಿ ಸಂಚರಿಸಿ ಜಿಲ್ಲೆಯಾದ್ಯಂತ ಇರುವ ಎಲ್ಲ ತಾಲೂಕುಗಳಿಗೆ ಸಂಪರ್ಕ ಮಾಡಿ ಪ್ರತಿ ತಾಲೂಕು ಮಟ್ಟದಲ್ಲೂ ಕೂಡ ಈ ಒಂದು ಆಚರಣೆ ನಡಿಬೇಕು ಅಂತೇಳಿ ಇಲ್ಲಿಯ ಹಿರಿಯರು, ಹಿಂದಿನ ಅಧ್ಯಕ್ಷರು, ಹುಟ್ಟಾಕದಂಥವರು ಎಲ್ಲ ಇಪ್ಪತ್ತಾರು ವರ್ಷಗಳಿಂದ ಶ್ರಮಿಸಿ ಇವತ್ತು ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಸಿರ್ಸಿ ಉತ್ಸವವನ್ನು ನೋಡಿ ಈ ಯುಗಾದಿ ಹಬ್ಬ ಒಂದು ಸಾರ್ವಜನಿಕ ಉತ್ಸವವಾಗಿ ಆಗಲಿಕ್ಕೆ ಬಹಳ ಜನ ಶ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಆ ಶ್ರಮಿಸಿದಂಥ ಹಿಂದಿನ ಎಲ್ಲ ಅಧ್ಯಕ್ಷರುಗಳು, ಸಮಿತಿ ಕಮಿಟಿ ಸದಸ್ಯರುಗಳು, ಅವರೆಲ್ಲರನ್ನ ನಾನು ಅಭಿನಂದಿಸ್ತಾ, ಜೊತೆಗೆ ಸಮಸ್ತ ಸಿರ್ಸಿಯ ಎಲ್ಲ ಹಿಂದೂ ನಾಗರಿಕರಿಗೂ ಕೂಡ ಈ ಸಂದರ್ಭದಲ್ಲಿ ಅವರನ್ನ ಸ್ಮರಿಸ್ತಾ, ಜೊತೆ ಜೊತೆಗೆ ನಮಗೆ ಇಪ್ಪತ್ತಾರು ವರ್ಷಗಳಿಂದ ನಮ್ಮ ಜೊತೆಗಿದ್ದು ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಹುರಿದುಂಬಿಸಿ ಪ್ರಚಾರವನ್ನು ಕೊಟ್ಟು ಜನರಿಗೆ, ಹೆಚ್ಚಿನ ಜನರಿಗೆ ಇದರಲ್ಲಿ ಭಾಗವಹಿಸಿ ಒಳ್ಳೆಯ ಉತ್ಸವವಾಗಿ ಮಾಡಲಿಕ್ಕೆ ಮುಖ್ಯ ಕಾರಣೀಕರ್ತರಾದಂಥ ಎಲ್ಲ ಪತ್ರಿಕಾ ಮಿತ್ರರನ್ನ, ಮೀಡಿಯಾ ಬಂಧುಗಳನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೋತೇನೆ. ಅದೇ ರೀತಿ ಈ ಬಾರಿಯ ಉತ್ಸವ ಸಮಿತಿಯು ಸಾಕಷ್ಟು
ಹಿಂದುತ್ವದ ಧೋರಣೆ ಇಟ್ಟುಕೊಂಡು ಶಿರಸಿಯ ಪ್ರತಿ ಮನೆಗೂ ಸ್ಟಿಕ್ಕರ್ ಹಚ್ಚಿ ಕೇಸರಿ ಧ್ವಜ, ಅಕ್ಷತೆ, ಕರಪತ್ರ ನೀಡಿ ಕರೆಯೋಲೆ ಮಾಡುತ್ತೇವೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಪ್ರತಿ ಮನೆಯಿಂದ ಒಬ್ಬರು ಕಡ್ಡಾಯವಾಗಿ ಭಾಗವಹಿಸಬೇಕು. ಸ್ತಬ್ಧಚಿತ್ರ ಮೆರವಣಿಗೆಯು ಸರಿಯಾದ ಸಮಯಕ್ಕೆ ಆರಂಭಗೊಳ್ಳಲಿದೆ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಪ್ರತ್ಯೇಕ ಮಹಿಳಾ ಸಮಿತಿ ರಚನೆ ಮಾಡಿದ್ದೇವೆ. ಹಿಂದೂಗಳ ಪವಿತ್ರ ಕಾರ್ಯಕ್ರಮಗಳಾಗಿರುವುದರಿಂದ ಯುಗಾದಿ ಉತ್ಸವ ದೊಡ್ಡ ಮಟ್ಟದ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ. ಅಹಿತಕರ ಘಟನೆಗಳು ನಡೆಯದಂತೆ ಜಾಗೃತರಾಗಿರಬೇಕು. ಶೋಭಾಯಾತ್ರೆಯಲ್ಲಿ ಸುಮಾರು ಅರವತ್ತು ಸ್ತಬ್ಧಚಿತ್ರ ರೂಪಕಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಪೌರಾಣಿಕ, ದೇವಕ ಹಾಗೂ ಹಿಂದುತ್ವದ ಸ್ತಬ್ಧಚಿತ್ರಕ್ಕೆ ಮಾತ್ರ ಅವಕಾಶವಿದೆ. ರಾಜಕೀಯ ವ್ಯಕ್ತಿಗಳ, ರಾಜಕೀಯ ಪಕ್ಷಗಳ ಸ್ತಬ್ಧಚಿತ್ರ ಮೆರವಣಿಗೆಗೆ ಅವಕಾಶವಿಲ್ಲ. ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ನೀಡಬೇಕೆಂದು ತೀರ್ಮಾನಿಸಲಾಗಿದೆ. ಎಲ್ಲಾ ಸ್ತಬ್ಧಚಿತ್ರಕ್ಕೂ ಪ್ರೋತ್ಸಾಹಕ ಬಹುಮಾನ ನೀಡುತ್ತೇವೆ. ಯುಗಾದಿ ಉತ್ಸವದ ಎರಡನೆಯ ದಿನ ಮೊದಲು ನಗರದಾದ್ಯಂತ ಬೈಕ್ ರ್ಯಾಲಿ ಸಂಚರಿಸಲಿದೆ ಎಂದರು.
ಸಬ್ ಕಮಿಟಿ ಮೀಟಿಂಗ್ ಮಾಡ್ಕೊಂಡು ನೋಡಿದ್ವಿ ಹೇಗೆ ಮಾಡಬೇಕಾಯ್ತು ಅಂತೇಳಿ. ನಾವು ಪ್ರತಿ ವರ್ಷ ಏನು ಮಾಡ್ತಿದ್ವಿ, ಸ್ವಾಮಿಗಳನ್ನು ಕರೆದು ಇಲ್ಲಿ ವೇದಿಕೆ ಮಾಡಿ, ವೇದಿಕೆಯಲ್ಲಿ ಭಾಷಣ ಮಾಡಿ, ವಕ್ತಾರರು ಬಂದು ವಕ್ತಾರರು ಭಾಷಣ ಮಾಡಿಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ಹೋಗೋ ತನಕ ನಮಗೆ ಕೆಲಸ ಲೇಟ್ ಆಗ್ತದೆ. ಹಾಗಾಗಿ ನಾವು ಈ ಸಲ ಏನು ಮಾಡಬೇಕು ಅಂತ ಮಾಡಿದ್ದೇವೆ ಅಂದರೆ ಫೈನಲ್ ಅಲ್ಲ, ಬಟ್ ನಾವು ವಿಚಾರ ಮಾಡಿದ್ದೇವೆ. ಇನ್ನು ತಮ್ಮೆಲ್ಲರ ಅಭಿಪ್ರಾಯ ಕ್ರೋಢೀಕರಿಸ್ಕೊಂಡು ಫೈನಲ್ ಮಾಡ್ತೇವೆ. ನಾವು ವಿಕಾಸಾಶ್ರಮದ ಮೈದಾನದಲ್ಲಿ ಚಾಲನೆಯನ್ನು ಕೊಡ್ತೇವೆ. ಸ್ವಾಮಿಗಳ ಸನ್ನಿಧಿಯಲ್ಲಿ ಸ್ವಾಮಿಗಳು ಬಂದು ಅಲ್ಲಿ ಚಾಲನೆ ಕೊಡ್ತಾರೆ. ಚಾಲನೆ ಕೊಟ್ಟ ನಂತರ ಅಲ್ಲಿಂದ ಅಶ್ವಿನಿ ಸರ್ಕಲ್, ದೇವಿಕೆರೆ, ಬಸ್ತಿಗಲ್ಲಿ
ಉತ್ಸವ ಸಮಿತಿ ಪದಾಧಿಕಾರಿಗಳಿಂದ ಈಗಾಗಲೇ ನಾಲ್ಕೂವರೆ ಲಕ್ಷ ರೂಪಾಯಿ ದೇಣಿಗೆ ಸಂಗ್ರಹಿಸಿದ್ದೇವೆ. ಮುಂದಿನ ಉತ್ಸವಕ್ಕೆ ಮಾತ್ರ ಸೀಮಿತವಾಗದೆ ಹಿಂದೂ ಧರ್ಮೀಯರಿಗೆ ತೊಂದರೆಯಾದರೆ ಅವರ ನೆರವಿಗೆ ನಿಲ್ಲುವ ಕೆಲಸ ಮಾಡಲು ತೀರ್ಮಾನ ತೆಗೆದುಕೊಂಡಿದ್ದೇವೆ ಎಂದು ತಿಳಿಸಿದರು.
ಎಲ್ಲ ಕೂತ್ಕೊಂಡು ಇನ್ನೊಂದ್ಸಲ ಫೈನಲ್ ಮಾಡಿ ನಮಗೆ ಪತ್ರಿಕೆಯವರಿಗೆ ಹೇಳಿಕೆಯನ್ನು ಕೊಡ್ತೇವೆ. ಮತ್ತೆ ನಮ್ದು ಈ ಸಲ ವಿಶೇಷವಾದ ಇದು ಏನಂತಂದ್ರೆ, ನಾವು ಹಿಂದುತ್ವದ ಒಂದು ಧೋರಣೆಯನ್ನು ಇಟ್ಕೊಂಡು ಪ್ರತಿಯೊಂದು ಮನೆಗೂ, ಪ್ರತಿ ಹಿಂದೂಗಳು, ಸಿರ್ಸಿಯಲ್ಲಿರುವಂಥ ಎಲ್ಲ ಹಿಂದೂಗಳ ಮನೆಗೆ ನಾವು ಕರೆಯನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಂದು ಮನೆಯಿಂದ ಒಬ್ಬರಾದರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೇವೆ. ಜೊತೆಗೆ ನಾವು ನಮ್ಮ ಕರಪತ್ರ ನೀಡುವುದ್ರ ಮೂಲಕ, ಮತ್ತೆ ಸ್ಟಿಕ್ಕರ್ ನೀಡುವುದ್ರ ಮೂಲಕ, ಮತ್ತೆ ಒಂದು ಮನೆಗೆ ಒಂದು ಧ್ವಜವನ್ನ ನೀಡುವುದ್ರ ಮೂಲಕ, ಜೊತೆಗೆ ಅಕ್ಷತೆಯನ್ನ ಕೊಟ್ಟು ನಾವು ಕರೆಯನ್ನ ಮಾಡ್ತಾ ಇದ್ದೇವೆ. ಈ ಸಲ ಸುಮ್ಮನೆ ಏನೋ ಹ್ಯಾಂಡ್ಬಿಲ್ ಹಾಕೋದ, ಅವತ್ತು ಹಾಕೋದ, ಕರ್ದ, ಮೈಕ್ನಲ್ಲಿ ಕರ್ದ ಅಂತಲ್ಲ. ನಮ್ಮ ಮಹಿಳೆಯರು, ನಮ್ಮ ಆ ಭಾಗದ ಲೀಡರು, ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಹಿಂದೂ ಬಾಂಧವರು ಆಯಾ ಮನೆಗೆ ಹೋಗಿ ಆಯಾ ಮನೆಯಲ್ಲಿ ಒಂದು ಧ್ವಜವನ್ನ ಇಟ್ಟು ಒಂದು ಸ್ಟಿಕ್ಕರ್ ಅನ್ನ ಹಚ್ಚಿ ಅಕ್ಷತೆಯನ್ನ ಕೊಟ್ಟು ನಾವು ಕರೆಯನ್ನ ಮಾಡ್ತೇವೆ. ಹಾಗಾಗಿ ನಾನು ಪತ್ರಿಕಾ ಮಿತ್ರರಲ್ಲಿ ಬೇಡುವುದಿಷ್ಟೇ, ದಯವಿಟ್ಟು ಪ್ರತಿಯೊಂದು ಮನೆಯಿಂದ ಒಬ್ಬರಾದರೂ ಈ ಸಲ ಉತ್ಸವದಲ್ಲಿ ಭಾಗವಹಿಸಬೇಕು. ನಮಗೆ ಹಿಂದೂಗಳಿಗೆ ಹಬ್ಬವನ್ನು ಸಾಕಷ್ಟು ಹಬ್ಬ ಮಾಡ್ತೇವೆ. ಯಾವ ಹಬ್ಬ ನಾವು ಮಾಡಿದ್ರು ಸಾರ್ವಜನಿಕವಾಗಿ ನಾವೆಲ್ಲ ಸೇರಿ ಹಬ್ಬ ಮಾಡುವಂಥದ್ದು ಎಲ್ಲೂ ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲ. ನಾವೆಲ್ಲ ನಮ್ಮ ನಮ್ಮ ಮನೆಯಲ್ಲಿ ಸ್ವೀಟ್ ಮಾಡೋದು, ನಮ್ಮ ನಮ್ಮ ಮನೆಯಲ್ಲಿ ಪೂಜೆ ಮಾಡೋದು, ನಮ್ಮ ನಮ್ಮ ಮನೆಯಿಂದ ನಾವು ಮುಕ್ತಾಯ ಮಾಡೋದು ಮಾಡ್ತೇವೆ. ಆದ್ರೆ ಇಂಥ ಒಂದು ಸಂದರ್ಭ ಸಾರ್ವಜನಿಕವಾಗಿ ಒಂದು ಹಬ್ಬವನ್ನು ಆಚರಿಸನೆ ಆಚರಣೆ ಮಾಡ್ಲಿಕ್ಕೆ ಇದು ಒಂದು ಒಳ್ಳೆ ಸುಸಂದರ್ಭ ಇರೋದ್ರಿಂದ ಪ್ರತಿ ಹಿಂದೂಗಳು ಭಾಗವಹಿಸಬೇಕು ಅಂತೇಳಿ ನಾವು ಪರ್ಸನಲಿ ರಿಕ್ವೆಸ್ಟ್ ಮಾಡ್ತೇವೆ. ತಮ್ಮ ಮೂಲಕನೂ ತಾವೆಲ್ಲ ಎಲ್ಲರನ್ನ ಭಾಗವಹಿಸ್ಲಿಕ್ಕೆ ನಾವು ತಮ್ಮ ಮೂಲಕ ಕೇಳ್ಕೊತೇವೆ. ಪ್ರತಿಯೊಂದು ಮನೆಯಲ್ಲೂ ಧ್ವಜ ಕಾಣಬೇಕು, ಪ್ರತಿಯೊಂದು ಮನೆಗೂ ಬಾಗಿಲಿಗೆ ಸ್ಟಿಕ್ಕರ್ ಇರಬೇಕು, ಪ್ರತಿಯೊಂದು ಮನೆಗೂ ಕರಪತ್ರವನ್ನು ಕೊಡುವಂತ ವ್ಯವಸ್ಥೆ ಮಾಡ್ತೇವೆ. ಇನ್ನು ಮೆರವಣಿಗೆಯಲ್ಲಿ ಮೆರವಣಿಗೆಯನ್ನ ಬಹಳ ಸಿಸ್ಟಮೆಟಿಕ್ ಆಗಿ ಹೋಗ್ಬೇಕು ಅಂತ ಮಾಡಿದ್ದೇವೆ. ಎಲ್ಲಾ ಬಂಡಿಗಳನ್ನ ರೈಟ್ ಟೈಮಿಗೆ ಬರ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಮಾಡಿದ್ದೇವೆ, ಮಾಡ್ತೇವೆ. ಆಮೇಲೆ ಬಂದ್ ಬಂದಂತ ಬಂಡಿಗಳು ಜೊತೆ ಸೇರ್ಕೊಂಡು ಬರ್ಬೇಕು ಬಿಟ್ರೆ ಅವ್ರಿಗೆ ವೇಟ್ ಮಾಡುವಂಥದ್ದು ಯಾವ್ದು ಇಲ್ಲ. ರೈಟ್ ಟೈಮ್ ಏನ್ ಕೊಡ್ತೇವೆ ಆ ಟೈಮಿಗೆ ನಾವು ಚಾಲನೆ ಮಾಡಿಬಿಡ್ತೇವೆ ಈ ಸಲ. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳನ್ನ ಭಾಗವಹಿಸ್ಲಿಕ್ಕೆ ಹೆಣ್ಮಕ್ಳ ಒಂದು ಸಮಿತಿಯನ್ನ ಮಾಡಿದ್ದೇವೆ. ಹೆಣ್ಮಕ್ಳು ಸಾಕಷ್ಟು ವರ್ಷಗಳಿಂದ ಮುತುವರ್ಜಿ ವಹಿಸಿಕೊಂಡು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ, ರಾಧಿಕಾ ನಾಯ್ಕರವರ ನೇತೃತ್ವದಲ್ಲಿ ಎಲ್ಲ ಹೆಣ್ಮಕ್ಳು ಬಹಳ ಚೆನ್ನಾಗಿ ಭಾಗವಹಿಸಿ ಮಾಡ್ತಾ ಇದ್ರು. ಈ ಸಲ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳನ್ನ ಭಾಗವಹಿಸ್ಲಿಕ್ಕೆ ಅವ್ರದ್ದೇ ಆದ ಒಂದು ಬೇರೆ ಬೇರೆ ವ್ಯವಸ್ಥೆಗಳಿದ್ದಾವೆ. ಮುಂದಿನ ದಿವಸದಲ್ಲಿ ಅವ್ರು ಚರ್ಚೆ ಮಾಡಿ ತಿಳಿಸೋರಿದ್ದಾರೆ. ಒಳ್ಳೆ ರೀತಿಯಲ್ಲಿ ಹೆಚ್ಚಿನ ಹೆಣ್ಮಕ್ಳನ್ನ ಈ ಇದರಲ್ಲಿ ಮೆರವಣಿಗೆಯಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಮಾಡಿದ್ದೇವೆ. ಇನ್ನು ಮೆರವಣಿಗೆಯಲ್ಲಿ ಎಲ್ಲ ಹಿಂದೂಗಳಿಗೆ ನಮ್ದೊಂದು ಕರೆ, ಭಾಗವಹಿಸುವಂತ ಎಲ್ಲ ಹಿಂದೂ ಮಿತ್ರರು ಶುಭ್ರ ವಸ್ತ್ರವನ್ನು ಹಾಕೊಂಡೇ ಬರಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಮತ್ತೆ ಕರೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಸ್ಪಂದಿಸಲೇಬೇಕು. ನೂರು ವೈಟ್ ಬಟ್ಟೆಗಳನ್ನು ಹಾಕೊಂಡಾಗ ಯಾರೋ ಒಬ್ಬ ಬ್ಲ್ಯಾಕ್ ಹಾಕೊಂಡ್ ಬಂದ ಅಂದ್ರೆ ಇಡೀ ಶೋಭೆಗೆ ತೊಂದರೆ ಆಗ್ತದೆ. ಹಾಗಾಗಿ ಯಾರೂ ಅಂಥದ್ದನ್ನ ಮಾಡಬಾರ್ದು, ಎಲ್ಲರೂ ಶುಭ್ರ ಬಟ್ಟೆಯಿಂದಲೇ ಬರಬೇಕು ಅಂತೇಳಿ ನಾವು ಒಂದು ಕರೆಯನ್ನ ತಮ್ಮ ಮೂಲಕ ಕೊಡ್ತಾ ಇದ್ದೇವೆ.
ಇನ್ನು ಭಗವಾನ್ ಧ್ವಜದ ಅಡಿಯಲ್ಲಿ ನಡೆಯುವ ಕಾರ್ಯಕ್ರಮ ಆಗಿರೋದ್ರಿಂದ ಭಗವಾನ್ ಧ್ವಜದ ಅರಿವು ಭಾಗವಹಿಸುವ ಎಲ್ಲರಿಗೂ ಇರಬೇಕು ಅಂತೇಳಿ ನಾವು ಕರೆಯನ್ನು ಕೊಡ್ತೇವೆ. ತಾವು ಕೂಡ ಅದಕ್ಕೆ ಸ್ವಲ್ಪ ಹೆಚ್ಚಿನ ಒತ್ತನ್ನು ಕೊಡಬೇಕು. ಭಗವಾನ್ ಧ್ವಜದ ಕೆಳಗಡೆ ನಡೆಯುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ಅದರ ಅರಿವನ್ನು ಇರಬೇಕು ಅಂದ್ರೆ ಅರ್ಥ ಕೇಸರಿ ಧ್ವಜವನ್ನ ಎಲ್ಲರಿಗೂ, ಕೇಸರಿ ಬಾವುಟವನ್ನ, ಕೇಸರಿ ಧ್ವಜವನ್ನ ಇಟ್ಕೊಂಡೇ ಬರಬೇಕು. ಕೇಸರಿಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಬೇರೆ ಬೇರೆ ಯಾರ್ಯಾರು ಯಾವ್ಯಾವ್ದು ತಮ್ಮದೇ ಆದಂಥ ಇದನ್ನ ಅಳವಡಿಸ್ಕೊಂಡು ಬರಬಾರ್ದು. ಅದರಿಂದ ಸಭೆಗೆ ಶೋಭೆ ಬರುವುದಿಲ್ಲ ಅನ್ನೋದು ಒಂದೇ ಬಿಟ್ಟರೆ ನಾವೆಲ್ಲ ಹಿಂದೂಗಳೇ, ಬೇರೆ ಬೇರೆ ನಮ್ಮ ನಮ್ಮದೇ ಆದ ಬೇರೆ ಬೇರೆ ವ್ಯವಸ್ಥೆ ಇದೆ, ಅದು ಅಲ್ಲಿರಲಿ. ಈ ಸಂದರ್ಭದಲ್ಲಿ ಈ ಉತ್ಸವದಲ್ಲಿ ಮಾತ್ರ ಎಲ್ಲರೂ ಕೇಸರಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಕೊಂಡು ಕೇಸರಿ ಮೂಲಕವಾಗೇ ಬರಬೇಕು ಅಂತೇಳಿ ನಮ್ಮ ಒಂದು ವೈಯಕ್ತಿಕ ಮತ್ತು ಸಮಿತಿಯ ಪರವಾಗಿ ನಮ್ಮದು ಪರ್ಸನಲ್ ರಿಕ್ವೆಸ್ಟ್. ಮತ್ತೆ
ಇನ್ನು ಸುದ್ದಿಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಉಪಾಧ್ಯಕ್ಷರಾದ ಚಂದ್ರು ಎಸಳೆ, ಅಶ್ವಿನ್ ಭೀಮಣ್ಣ, ಸಹ ಸಂಚಾಲಕ ಸುರೇಶ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಉಪೇಂದ್ರ ಮೇಸ್ತಾ, ಖಜಾಂಚಿ ದೀಪಕ್ ತೊಡ್ಡೂರು, ಸಂಘಟನಾ ಕಾರ್ಯದರ್ಶಿ ಮಹಾಂತೇಶ್ ಹಾದಿಮನಿ, ಮಾಜಿ ಅಧ್ಯಕ್ಷ ಶ್ರೀಕಾಂತ್ ನಾಯ್ಕ್, ಮಹಿಳಾ ಸಮಿತಿ ಅಧ್ಯಕ್ಷೆ ರಾಧಿಕಾ ನಾಯ್ಕ್, ಕಾರ್ಯದರ್ಶಿ ಶಿಲ್ಪಾ ಭಾಸ್ಕರ್ ಮತ್ತಿತರರು ಹಾಜರಿದ್ದರು. ಶುಭ್ರವಸ್ತ್ರ ಹಾಕಿಕೊಂಡು ಶೋಭಾಯಾತ್ರೆಯಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಳಬೇಕು. ಭಗವತ್ ಧ್ವಜದ ಅಡಿಯಲ್ಲಿ ನಡೆಯುವ ಕಾರ್ಯಕ್ರಮವಾಗಿರುವುದರಿಂದ ಅದರ ಅರಿವು ಎಲ್ಲರಿಗೂ ಇರಬೇಕು. ಕೇಸರಿಗೆ ಹೆಚ್ಚಿನ ಮಹತ್ವ ನೀಡಬೇಕು ಎಂದು ಸಮಿತಿ ಅಧ್ಯಕ್ಷರಾದ ರಮೇಶ್ ದುಬಾಶಿ ವಿನಂತಿಸಿದರು.
ಕಾರ್ಯಕ್ರಮ ಆಗಿರೋದ್ರಿಂದ ಮತ್ತೆ ಈ ಬಾರಿ ಹೆಚ್ಚಿನ ಒತ್ತು ಬಂದಿರೋದ್ರಿಂದ, ಈಗಾಗಲೇ ಇಪ್ಪತ್ತೈದು ವರ್ಷದ ಬೆಳವಣಿಗೆ ಇದಕ್ಕಾಗಿರೋದ್ರಿಂದ ಇದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿ ಬೆಳೆದಿದೆ, ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗ್ತದೆ. ಹಾಗಾಗಿ ಎಲ್ಲ ನಮ್ಮ ಹಿಂದೂ ಮಿತ್ರರಲ್ಲಿ ಎಲ್ಲರೂ ಸಮಾಧಾನದಲ್ಲಿ ಬರಬೇಕು. ಎಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ನಮ್ಮ ಮಿತ್ರರು, ನಮ್ಮ ಎಲ್ಲ ಹಿಂದೂಗಳು ನಾವು ಅದನ್ನು ನೋಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಮನ್ನು ನೋಡುವಂಥ ಜನರು ಬಹಳ ಜನ ಹೊರಗಡೆ ಇದ್ದಾರೆ, ಬೇರೆ ಬೇರೆ ಸಮಾಜದವರು, ಬೇರೆ ಬೇರೆ ವ್ಯವಸ್ಥೆಯವರು ನಮ್ಮನ್ನ ನೋಡ್ತಾರೆ, ನಮ್ಮ ತಪ್ಪನ್ನ ಹುಡುಕ್ತಾರೆ. ಹಾಗಾಗಿ ಎಲ್ಲೂ ನಾವು ತಪ್ಪಾಗದಿದ್ದ ಹಾಗೆ, ಎಲ್ಲೂ ಅಹಿತಕರ ಘಟನೆಗಳು ನಡೆಯದ ಹಾಗೆ ನಾವು ಜಾಗೃತರಾಗಿರ್ಬೇಕು ಅಂತ ನಾವೆಲ್ಲ ನಮ್ಮ ಹಿಂದೂ ಮಿತ್ರರಲ್ಲಿ, ನಮ್ಮ ತಮ್ಮೆಲ್ಲರಲ್ಲಿ ಪತ್ರಿಕಾ ಮಿತ್ರರ ಮೂಲಕ ಬೇಡ್ಕೋತೇನೆ. ದಯವಿಟ್ಟು, ಯಾಕಂದ್ರೆ ಏನೇ ಒಂದು ಸಣ್ಣ ಪುಟ್ಟ ಘಟನೆಗಳು ನಡೆದ್ರು ಅದು ಆಮೇಲೆ ಶೂನ್ಯ ಇರ್ಬೋದು, ಬಟ್ ನಡೆದಂಥ ಸಂದರ್ಭದಲ್ಲಿ ಒಂದು ನಡೀತಾ ಇರುವಂಥ ಒಂದು ಇದಕ್ಕೆ ವ್ಯವಸ್ಥೆಗೆ ತೊಂದರೆ ಆಗ್ತದೆ. ಹಾಗಾಗಿ ಯಾರು ಅದಕ್ಕೆ ತೊಂದರೆಯನ್ನ ಮಾಡಬಾರ್ದು, ಆ ಜವಾಬ್ದಾರಿ ಎಲ್ಲರೂ ತಗೋಬೇಕು ಅಂತೇಳಿ ನಾನು ಪರ್ಸನಲ್ ರಿಕ್ವೆಸ್ಟ್ ಮಾಡ್ತೇನೆ. ಮತ್ತೆ ಯಾರೋ ಒಂದೆರಡು ಜನ ಸ್ವಲ್ಪ ಏನೋ ಮತ್ತಿನಲ್ಲಿ ಬರ್ತಾರೆ, ನಾವು ಅದಕ್ಕೆ ನಮ್ಗೆ ಈಗಾಗಲೇ ನಮ್ಮ ಎಲ್ಲ ಸಮಿತಿಯವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ, ನಾವೆಲ್ಲ ನಿರ್ಧಾರ ಮಾಡಿದ್ದೇವೆ. ನಮ್ಮ ಕಾರ್ಯಕರ್ತರು ಎಲ್ಲಾದರೂ ಸ್ವಲ್ಪ ಮತ್ತಿನವರು ಕಂಡ್ರೆ ಅವರನ್ನ ಹಿಡಿದು ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡುವಂಥ ವ್ಯವಸ್ಥೆಯನ್ನ ಅಲ್ಲೇ ಮಾಡಿಬಿಡ್ಬೇಕು. ಮತ್ತು ಅವರನ್ನು ತಗೊಂಡು ಮತ್ತೆ ನಾಲ್ಕು ಹೆಜ್ಜೆ ಮುಂದೆ ಬಂದ್ರೆ ಇದ್ದಿದ್ದ ವ್ಯವಸ್ಥೆ ಹಾಳು ಮಾಡ್ತಾರೆ. ಹಾಗಾಗಿ ಆ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ದಯವಿಟ್ಟು ಯಾರು ಆ ವ್ಯವಸ್ಥೆಯಲ್ಲಿ ಬರಬಾರ್ದು, ಬಂದವರಿಗೆ ನಾವು ಈ ರೀತಿ ಮಾಡ್ತೇವೆ ಅಂತ ಹೇಳುವುದನ್ನು ಎಚ್ಚರಿಕೆಯನ್ನು ನಾವು ಮೊದಲೇ ಕೊಟ್ಟು ಬಿಡ್ತೇವೆ. ಇಲ್ಲಾಂದ್ರೆ ನಮ್ಮ ಹತ್ರ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ